ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋ ವಿಡಿಯೋ ಅಂದರೆ ನಾರಾಯಣ ನರ್ಸರಿ ಮತ್ತು ಸ್ವಾಮಿ ನರ್ಸರಿ ಅಂತ. ಇದು ಅತ್ತಿಬೆಲೆ ಮತ್ತು ಹೊಸೂರು ಅಲ್ಲಿ ಲೊಕೇಟ್ ಆಗಿರುವಂಥ ನರ್ಸರಿ ಇದು. ನಿಮಗೆ ಆಫೀಸಿಗೆ ಬೇಕಾ, ಮನೆಗೆ ಬೇಕಾ, ಇಲ್ಲ ಏನೇನು ಬೇಕು ಅನ್ನೋ ಇಲ್ಲಿ ವೆಜಿಟೇಬಲ್, ಫ್ರೂಟ್ಸು ಮತ್ತು ಫ್ಲವರ್ಸು ಎಲ್ಲ ಇಲ್ಲಿ ಲೊಕೇಟೆಡ್ ಆಗಿದೆ. ನಾರಾಯಣ ನರ್ಸರಿ ಮತ್ತು ಸ್ವಾಮಿ ನರ್ಸರಿ ಅಂತ ಲೊಕೇಶನ್ ಹಾಕ್ಕೊಂಡ್ರೆ ಅತ್ತಿಬೆಲೆಯಿಂದ ಒಂದು 5 ಕಿಲೋಮೀಟ್ರು ಅಷ್ಟೇ ಇರೋದು. ಬಂದು ಇಲ್ಲಿಗೆ ವಿಸಿಟ್ ಮಾಡಿ. ನಿಮಗೆಲ್ಲ ರೀತಿಯ ನರ್ಸರಿಗಳು ಮತ್ತು ನರ್ಸರಿಗೆ ಬೇಕಾದ ಐಟಮ್ಗಳು, ನಿಮ್ಗೆ ಏನು ನೋಡ್ತಾ ಇದ್ದೀರಾ ಆ ಥರದ ಐಟಮ್ಗಳು, ಕಟಿಂಗ್ ಮಿಷಿನಲ್ಲಿ ಮತ್ತು ಔಷಧಿ ಹೊಡೆಯೋಂಥ ಮಿಷಿನ್ಗಳಾಗಲಿ, ಎಂಥ ಬೇಕು ನಿಮ್ಗೆ, ಆಫೀಸ್ ಗಿಡಕ್ಕಾಗಲಿ ಇನ್ನೊಂದು ಕಾಲಿ ಎಲ್ಲ ಒಂದೇ ಜಾಗದಲ್ಲಿ ಸಿಗುವಂತಹ ಒಂದು ಅದ್ಭುತವಾದ ನರ್ಸರಿ ಇದು. ಇವೆಲ್ಲ ಪಾಟ್ಗಳು 300 ರೂಪಾಯಿ, 250 ರೂಪಾಯಿ, 50 ರೂಪಾಯಿಂದ ಸ್ಟಾರ್ಟಾಗಿ ನಿಮಗೆ 5000 ರೂಪಾಯಿ ಗಂಟನೂ ಇದೆ ಇಲ್ಲಿ. ಅಂಥ ಫಾರ್ಮ್ ಹೌಸು ಇದು, ನರ್ಸರಿದು. ನೀವು ಒಂದು ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನು ಬೇಕೋ ಅದನ್ನು ತಗೊಂಡು ಪರ್ಚೇಸ್ ಮಾಡಿ. ಹಾಗೆ ನೋಡಿ, ಫುಲ್ ವಿಡಿಯೋ ನೋಡಿ, ನಿಮಗೆಲ್ಲ ಮಾಹಿತಿ ಕೊಡ್ತೀನಿ. ಯಾವ್ಯಾವುದು ಎಷ್ಟೆಷ್ಟು ಪ್ರೈಸ್ ಇದೆ. ಅವರೇ ಓನರಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಅವರೇ ಓನರು. ಮತ್ತು ಹೊರಗಡೆ ಬಂದರೆ ಅವ್ರದ್ದು 60 ಎಕರೆಲಿ ಪ್ಲಾಂಟೇಶನ್ ಮಾಡ್ತಾರಂತೆ. ನಿಮಗೆ ಆಫೀಸ್ಗೂ ಮತ್ತು ಮನೆ ಮತ್ತು ನೀವು ಜಮೀನುಗಳ್ಗೆ ಏನಾದರೂ ಗಿಡಗಳು ನಡ್ತೀನಿ ಅಂದರೆ ಗಿಡಗಳು ಮತ್ತು ಫ್ರೂಟ್ಸ್ ಗಿಡಗಳು, ನರ್ಸರಿಲಿ ಏನೇನು ಸಿಗಬೇಕೋ ಅದೆಲ್ಲ ಸಿಗುತ್ತೆ. ಮತ್ತು ಅವ್ರ ಹತ್ರ ಗೊಬ್ಬರಗಳು ಸಿಗುತ್ತೆ, ಔಷಧಿಗಳು ಸಿಗುತ್ತೆ. ಒಟ್ಟಿಗೆ ಟೋಟಲಾಗಿ ನೀವು ಏನೂ ಇಲ್ಲ, ಅಲ್ಲಿಗೆ ಹೋಗಿ ನೀವು ಪರ್ಚೇಸ್ ಮಾಡ್ತೀನಿ ಅಂದರೆ, ಒಂದು ತೋಟ ಮಾಡ್ತೀನಿ ಅಂದರೆ, ಅವ್ರು ಯಾವ ಗಿಡ ಬೇಕೋ ಆ ಥರ ನಿಮಗೆ ಸಜೆಷನ್ ಮಾಡಿ, ಇಂಥದ್ದು ತಗೊಳ್ಳಿ, ಹಿಂಗೆ ಹಿಂಗೆ ಮಾಡಿ ಅಂತ ಎಲ್ಲ ನಿಮಗೆ ಸಲಹೆ ನೀಡಿ ನಿಮಗೆ ಕಳಿಸ್ತಾರೆ. ಒಂದು ಅಫೋರ್ಟೇಬಲ್ ಪ್ರೈಸಲ್ಲೂ ಹಾಕ್ಕೊಡ್ತಾರೆ. ಅಲ್ಲಿ ಏನು ರೇಟ್ ನೋಡ್ತಾ ಇದ್ದೀರಾ ಆ ರೇಟ್ಗಿಂತ ಕಮ್ಮಿನೂ ಹಾಕ್ಕೊಡ್ತಾರೆ. ಜಾಸ್ತಿ ತೊಗೊಂಡಷ್ಟು ನಿಮಗೆ ಕಮ್ಮಿ ರೇಟಲ್ಲಿ ಹಾಕ್ಕೊಡ್ತಾರಂತೆ. ಹೋಗಿ ವಿಸಿಟ್ ಮಾಡಿ. ಇದು ನೋಡಿ ಫ್ಲವರ್, ಇದು 250 ರೂಪಾಯಿ ಒಂದು ಫ್ಲವರ್ಗೆ. ಮತ್ತು 250 ರೂಪಾಯಿ ಈ ಶೋ ಗಿಡಗಳೆಲ್ಲ 250 ರೂಪಾಯಿ, 750 ರೂಪಾಯಿ ಇದು. ಈ ಗಿಡ 750 ರೂಪಾಯಿ. ಮತ್ತು ಹಿಂಗೆ ಮುಂದೆ ಬನ್ನಿ. ಎಷ್ಟು ದೊಡ್ಡದಾಗಿದೆ ಅಂದರೆ ಇದು ನೋಡೋಕ್ಕೆ ಒಂಥರ ನರ್ಸರಿನ ಇಲ್ಲ ಅಂದರೆ ಈ ಲಾಲ್ ಬಾಗಲ್ಲಿ ಇದೆಯಲ್ಲ ನಮ್ಮ ಲಾಲ್ ಬಾಗು, ಆ ಥರ ಫ್ಲವರ್ ಡೆಕೋರೇಷನ್ ಅನ್ಕೊಂಬಿಟ್ಟೆ ನಾನು. ಆ ರೇಂಜ್ಗೆ ತುಂಬ ಅದ್ಭುತವಾಗಿ ನರ್ಸರಿ ಮಾಡಿದ್ದಾರೆ. ನೀವು ಒಂದು ಸಲ ಹೋಗಿ ನಿಮ್ಗೇನು ಬೇಕೋ ಅದನ್ನು ತಗೊಳ್ಳಿ. ನರ್ಸರಿಗಳು ಮಾಡಿ, ತೋಟಗಳು ಮಾಡಿ, ಹಣ್ಣಿನ ಗಿಡಗಳು ನಡಿ, ಮನೆಗೆ ಬೇಕಾದಂಥ ಡೆಕೋರೇಷನ್ನು ನೋಡಿ. ನಾವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಂಥವು 15 ಪಾಟ್ಗಳು ತಗೊಬಂದಿದ್ದೀವಿ ನಾವು. ನಮ್ಮ ಕಂಪ್ನಿಗೆ ಬೇಕಾಗಿತ್ತು 15 ಪಾಟ್ಗಳು. ನಮಗೆ ಅದು 300 ರೂಪಾಯಿ ಅಂತೆ, 250 ರೂಪಾಯಲ್ಲಿ ಹಾಕ್ಕೊಟ್ಟಿದ್ದಾರೆ. ನಿಮಗೂ ಒಂದು ಕಮ್ಮಿ ರೇಟಲ್ಲಿ ಸಿಗುತ್ತೆ, ಹೋಗಿ ಅಲ್ಲಿಗೆ. ನಾನೇನು ಪ್ರಮೋಟ್ ಏನು ಮಾಡ್ತಾಯಿಲ್ಲ, ನಾನು ಅಲ್ಲಿ ಹೋಗಿ ತಗೊಬಂದಿರೋದಕ್ಕೆ ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ ಅಷ್ಟೇ. ಹಿಂಗೆ ಬನ್ನಿ, ಹಂಗೆ ಪಾಟ್ಗಳು, ಫ್ಲವರ್ ಪಾಟ್ಗಳು. ಇದು ನೋಡಿ ಫ್ಲವರ್, ಇದು ಫ್ಲವರ್ ಪಾಟ್ಗಳು. ಇದು 250 ರೂಪಾಯಿ, 200 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 600 ರೂಪಾಯಿ, 300 ರೂಪಾಯಿ, ಎಲ್ಲ ಥರದ್ದು ನರ್ಸರಿಗಳು ಸಿಗ್ತವೆ. ಬ್ರದರ್ ಆ್ಯಂಡ್ ಸಿಸ್ಟರ್ಸ್, ಫ್ರೆಂಡ್ಸ್ ಎಲ್ಲ ಹೋಗಿ ನಿಮಗೆ ನಿಮ್ಮ ಗಿಡಗಳು ಬೇಕಾದವು ಸಿಗ್ತವೆ, ತಗೊಳ್ಳಿ. ಎಲ್ಲೂ ಹುಡ್ಕಂಗಿಲ್ಲ ನೀವು. ಒಂದು ಜಾಗದಾಗ ಹೋಗ್ಬಿಟ್ರೆ ಇಲ್ಲಿ ಸ್ವಾಮಿ ನರ್ಸರಿ ಅಂತ ದೊಡ್ಡ 60 ಎಕರೆಲ್ಲಿದೆ ಇವ್ರದ್ದು ನರ್ಸರಿ. ಒಂದೇ ಜಾಗದಲ್ಲಿ ಸಿಗ್ತದೆ, ತಲೆ ಕೆಡ್ಸ್ಕೊಬೇಡಿ, ಹೋಗಿ ತಗೊಳ್ಳಿ, ಎಂಜಾಯ್ ಮಾಡಿ. ನನಗೆ ನೋಡ್ತಾ ಇರಿ ವಿಡಿಯೋಗಳನ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <clears throat> ಬನ್ನಿ ಹಿಂಗೆ ತೋರಿಸ್ತೀನಿ. ಇದು 450 ರೂಪಾಯಿ. ಇದು ಫ್ಲವರು ಪಾಟ್ಗಳು, ಇದು 400, 250 ರೂಪಾಯಿ. ಇದು 250 ರೂಪಾಯಿ. 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಅಂತೀವಲ್ಲ, ಹಂಗೆ ಇವ್ರ ಹತ್ರ ಹೋಗ್ಬಿಟ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟೆಲ್ಲ ಸಿಗ್ತವೆ ನೋಡಿ.
ಹಾಂ, ವಿಜಯ್ ಸರ್ಗೆ ನಾವು ಎತ್ಕೊಂಡಿದ್ದು.
ಅದು ನೋಡೋಕೆ ಅದ್ಭುತ ಕಣ್ಣಿಂದ, ಈ ಥರದ್ದೆಲ್ಲ ಗಿಡಗಳಿದಾವ ಅಂತ.
ಹಾಂ, ಆಲ್ರೆಡಿ ಎತ್ಕೊಂಡು.
ನಾನು ಈ ಥರ ಗಿಡಗಳು ಇದಾವ ಅಂತ ನಂಗೆ ಇವಾಗಲೇ ಗೊತ್ತಾಗಿದ್ದು. ನರ್ಸರಿಗೆ ಹೋಗಿ ಅಲ್ಲಿ ಚೆಕ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ಫಾರಿನವರೆಲ್ಲ ಬಂದವ್ರು ನೋಡಿ, ಫಾರಿನರ್ಸ್ ಅವರು ಬೆಂಗಳೂರಲ್ಲಿ ಯಾರ್ಯಾರು ಇರ್ತಾರೆ ಆ ಫಾರಿನರ್ಸವರೆಲ್ಲ ಬಂದು ಇಲ್ಲೇ ಪರ್ಚೇಸ್ ಮಾಡ್ತಾರಂತೆ. ಅಷ್ಟು ಅದ್ಭುತವಾದ ನರ್ಸರಿ ಇದು. ಹೋಗಿ ನೀವೇ ತಗೊಳ್ಳಿ, ನಿಮ್ಗೆ ಇಷ್ಟವಾದ ಫ್ಲವರ್ ಪಾಟ್ಗಳು ಬೇಕಾ ಏನು ಬೇಕೋ ಅದನ್ನು ತಗೊಳ್ಳಿ. ಎಲ್ಲರಿಗೂ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ಯಾರ್ಯಾರು ನರ್ಸರಿ ಹುಡುಗ ಇಲ್ಲ ಕಂಪ್ನೀಲಿ ಯಾರ್ಯಾರು ಜಾಬ್ ಮಾಡ್ತಾಯಿರೋರು ಅಲ್ಲೇನಾರು ಪರ್ಚೇಸ್ ಮಾಡೋರು ಕಂಪ್ನಿಗೆ, ಅವರು 2 ಎಕರೆ 3 ಎಕರೆಲಿ ಕಂಪ್ನಿಲೆಲ್ಲ ಪ್ಲಾಂಟೇಷನ್ ಮಾಡ್ತಾರೆ, ಅಂಥವ್ರಿಗೆ ಬೇಕು ಅಂದರೆ ಇದೊಂದು ಲೊಕೇಶನ್ ಹೇಳಿ. ಅತ್ತಿಬೆಲೆಯಿಂದ 5 ಕಿಲೋಮೀಟ್ರು, ಅತ್ತಿಬೆಲೆ ಮತ್ತು ಹೊಸೂರು ರೋಡು, ಅಲ್ಲಿ ಲೊಕೇಟೆಡ್ ಆಗಿರೋ ಸ್ವಾಮಿ ನರ್ಸರಿ ಮತ್ತು ನಾರಾಯಣ ನರ್ಸರಿ ಅಂತ. ಇದು 100 ರೂಪಾಯಿ ಪಾಟ್ಗಳು ಇವೆಲ್ಲ. ನೋಡಿ, ಎಲ್ಲ ವಿಡಿಯೋನು ನೋಡ್ಕೊಬನ್ನಿ. ಎಲ್ಲ ಇದು 125 ರೂಪಾಯಿಂದನೂ ಸ್ಟಾರ್ಟ್ ಇದೆ, 50 ರೂಪಾಯಿಂದನೂ ಸ್ಟಾರ್ಟ್ ಇದೆ, 40 ರೂಪಾಯಿಂದನೂ ಸ್ಟಾರ್ಟ್ ಇದೆ. ಮತ್ತು ಜಾಸ್ತಿ ತೊಗೊಂಡಷ್ಟು ಕಮ್ಮಿ ರೇಟ್ಗೆ ಹಾಕ್ಕೊಡ್ತಾರೆ. ನೀವು ಒಂದು ಸಲ ಹೋಗಿ ವಿಸಿಟ್ ಮಾಡಿ.
ಏನ್ರಿ ಅದ್ಭುತ ಇದು! ನೋಡಿ ನೋಡಿ ಫ್ರೆಂಡ್ಸ್, 60 ಎಕರೆ ನರ್ಸರಿ. ಈ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ ಈ ಥರ ನರ್ಸರಿ. ಹೋಗಿ ತಗೊಳ್ಳಿ, ನಿಮ್ಗೆ ಬೇಕಾದ ಪಾಟ್ಗಳು, ನಿಮ್ಗೆ ಬೇಕಾದ ಫ್ಲವರ್ಗಳು ತಗೊಳ್ಳಿ, ಎಂಜಾಯ್ ಮಾಡಿ, ಮನೆಗೆ ಹಾಕ್ಕೊಳ್ಳಿ ಅಂತ ನಾನು ನಿಮ್ಗೊಂದು ಸಲಹೆ ಕೊಡ್ತೀನಿ. ನೋಡಿ, welcome ಅಂತ ಹೆಂಗೆ ಬರ್ದಿದ್ದಾರೆ ರೀ. Welcome ಅಂತ ಅದರಲ್ಲೇ ಡೆಕೋರೇಟ್ ಮಾಡಿದ್ದಾರೆ ಅಂದರೆ ನರ್ಸರಿಲಿ ಗಿಡಗಳಲ್ಲಿ welcome ಅಂತ. ತುಂಬ ಹಳೇ ನರ್ಸರಿ ಅಂತ ಇದೆ. ತುಂಬ ಅವರು 3 ತಲೆಮಾರುಗಳಿಂದ ಮಾಡ್ಕೊಬತ್ತಾ ಇರೋದಂತೆ. ಅದರಿಂದ ಮತ್ತು ಇವ್ರದ್ದು ಇಲ್ಲಿ ಬಿಡದಿ ಹತ್ರ ಆದಂತೆ 100 ಎಕರೆಯಲ್ಲಿ ನರ್ಸರಿ ಪ್ಲಾಂಟೇಶನ್ ಮಾಡಿ ಅಲ್ಲಿಂದ ಇಲ್ಲಿಗೆ 60 ಎಕರೆ, ಇಲ್ಲಿರೋದು ಒಂದು 5 ಎಕರೆಯಲ್ಲಿ ಇದೆ ಅಂತೆ. ಇಲ್ಲಿ ತಂದು ಮಾಡ್ತಾರೆ. ನೀವು ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹಿಂಗೆ ನೋಡಿ, ಇವರೇ ಓನರ್ ಅವರು. ನೋಡಿ ಯಾವ ಥರ ನರ್ಸರಿನ ಯಾರು ರೇಂಜ್ ಕೊಟ್ಟವ್ರಿ ನೋಡಿ, ಆಫೀಸ್ ಹೆಂಗಿದೆ ಅವ್ರದ್ದು. ಎಲ್ಲ ಹೋಗಿ ಹಿಂಗೆ ತಗೊಳ್ಳಿ. ಹಿಂಗೆ ನನ್ನ ವಿಡಿಯೋವನ್ನು ಜಾಸ್ತಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಳ್ಳೊಳ್ಳೆ ಮಾಹಿತಿ ಕೊಡ್ತಾ ಇರ್ತೀನಿ ನಿಮಗೆ, ಮುಖ್ಯವಾದ ಮಾಹಿತಿಗಳು, ಅಗತ್ಯವಾದ ಮಾಹಿತಿಗಳು ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಸ್ಕಿಪ್ ಮಾಡ್ದೇ ಎಂಡು ಪೂರ್ತಿ ನೋಡಿ, ಎಲ್ಲ ಅರ್ಥ ಆಗುತ್ತೆ ನಿಮಗೆ. ನಿಮಗೆ ಯಾವುದೇ 25 ರೂಪಾಯಿಂದ 1000 ರೂಪಾಯಿ ಗಂಟ ಇದೆ. ಮತ್ತು ನಿಮ್ಮ ಮಿಷಿನ್ಗಳು ನೋಡಿ, ಅಲ್ಲೇ ಕಟಿಂಗ್ ಮಿಷಿನ್ಗಳು, ಔಷಧಿ ಹೊಡೆಯೋ ಮಿಷಿನ್ಗಳು ಎಲ್ಲ ಒಂದೇ ಜಾಗದಲ್ಲಿ ಸಿಗ್ತವೆ. ಹಿಂಗೆ ಹೋಗಿ ತಗೊಳ್ಳಿ, ನರ್ಸರಿಗಳಿಗೆ ಬೇಕಾಗ್ತವೆ. ಹಿಂಗೆ ನೋಡ್ತಾಯಿರಿ ನನ್ನ ವಿಡಿಯೋವನ್ನು. ವಿಡಿಯೋ ವಾಚ್ ಮಾಡಿ ಇಷ್ಟೊತ್ತು ಗಂಟ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ. Thank you, ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.